ಹಂಗೆ ಹಿಂದೆ ಬೆನ್ನು ಹತ್ತಿದಳು. ಹಿಂದೆ ತಿರುಗಿ ನೋಡ್ತಾನ ಯಮ, ಸಾವಿತ್ರಿ ಬಂದಿದ್ದಳು. ಆಕಿ ಎಷ್ಟು ಹೆಜ್ಜೆ ಬಂದಿದ್ದಳು ಅಂದ್ರೆ 7 ಹೆಜ್ಜೆ ಬಂದಿದ್ದಳು. ನೀ ಯಾವಾಗ ನನ್ನ ಜೋಡಿ 7 ಹೆಜ್ಜೆ ಬಂದಿದಿ ಅಂದ್ರೆ ನೀನು ನನ್ನ ಸಂಬಂಧಿಕಳಾದಿ, ನನ್ನ ಬಂಧು ಆದಿ. ಆದ್ದರಿಂದ ನಿನಗೆ ನಾನು ಏನಾದರೂ ವರ ಕೊಡಬೇಕು, ಏನು ವರ ಕೊಡ್ಲಿಕ್ಕೆ ಕೇಳು ಅಂತ ಕೇಳಿದ. ಅವಾಗ ಸಾವಿತ್ರಿ ಏನು ಕೇಳಿದಳು? ನನ್ನ ಗಂಡನ ಬದುಕಿಸಿಕೊಡು ಅಂತ ಹೇಳಿದಳು. ಗಂಡ ಉಳಿದು ಬರೀ ಅಷ್ಟು ನಡೆಯೋದಕ್ಕಾಗಿ ಅಂತ ಪುರಾಣದಲ್ಲಿ ಹೇಳ್ಯಾರ. ಇದರ ಅರ್ಥ ನಾವು ಅವರಿಗಾಗಿ ನಡಿಬೇಕಂತಾನೆ ಮುಂದೆ ಇವೆಲ್ಲ ನಡೆದು ಶ್ರೀಶೈಲಕ್ಕೆ ಹೋಗ್ತಾರ, ನೀವು ಅಮೋಘ ಸಿದ್ದೇಶ್ವರ ಅರಕೇರಿಗೆ ಹೋಗ್ತೀರಿ, ಯಾರೋ ದಾನಮ್ಮಗೆ ಹೋಗ್ತಾರ, ಪಂಡ್ರಾಪುರಕ್ಕೆ ಹೋಗ್ತಾರ, ಕಾಶಿಗೆ ಹೋಗ್ತಾರ, ರಾಮೇಶ್ವರಕ್ಕೆ ಹೋಗ್ತಾರ, ರಾಮೇಶ್ವರದಿಂದ ಕಾಶಿಗೆ ಹೋಗ್ತಾರೆ. ಇವೆಲ್ಲ ಎದಕ್ಕದಾವು? ಅದು ದೇವರು ನಮಗೆ ಆಶೀರ್ವಾದ ಮಾಡಲಿ, ನಮಗೆ ಅನುಗ್ರಹ ಮಾಡಲಿ ಅಂತಲೇ ಮಾಡಿದ್ದಾರೆ. ಅದಕ್ಕೆ ನೀವು ಸಹಿತ ಇಲ್ಲೆಲ್ಲ ಕಾರ್ಯಕ್ರಮವನ್ನು ಮಾಡಿದ್ರಿ. ಇಷ್ಟು ಮಾಡಿ ಇಲ್ಲೇ ಬಿಟ್ಟರೆ ಇದು ನಡೆಯುವಂಗಿಲ್ಲ. ಒಂದು ದಿವಸ ಮಾಡಿದ್ರೆ ಕೆಲಸ ಆಗಂಗಿಲ್ಲ, ಏನು ಭಾಳ ದಿವಸಗಳ ತನಕ ಮಾಡ್ಬೇಕಾಗ್ತದೆ. ಒಂದ ದಿವಸ ಒಬ್ಬ ಮನುಷ್ಯ ಹಾಲು ಕುಡ್ದಂದ್ರೆ ಪೈಲ್ವಾನ್ ಆಗ್ತಾನೆ ಏನೋ? 10-12 ವರ್ಷ ಹಾಲು ಕುಡಿದು ದಿವಸ ತಾಲಿ ಮಾಡ್ಬೇಕಾಗ್ತದೆ, ಅವಾಗ ಒಬ್ಬ ಪೈಲ್ವಾನ್ ಆಗ್ತಾನೆ. ಅದಕ್ಕೆ ನೀವು ಭಕ್ತಿ ಮಾಡಿ ಈಗ ಏನು ಮಾಡ್ಯಾರ, ಎಲ್ಲ ನಮಗೆ ತಾಬಡ್ತೋಡ್ ಆಗ್ಬೇಕಂತ. ಇವತ್ತು ಹಾದಿವಿ ಅಂದ್ರೆ ಇವತ್ತು ನಮಗೆ ದೇವ್ರ ಭೇಟಿಯಾಗಿ ಏನು ಬೇಕು ಕೇಳಬೇಕು, ಕೊಡ್ಬೇಕಂತ ಅವ್ನು ದೇವ್ರ ನಾವು ಅಂತೀವಿ. ಮತ್ತು 2 ಊದಿನ ಕಡ್ಡಿ ಒಯ್ದು ಒಂದು 5-6 ಎಕರೆ ಹೊಲ ಕೊಡ್ಬೇಕಂತ ಕೇಳ್ತೀವಿ ಆ ದೇವ್ರಿಗೆ. ಎಲ್ಲಿಂದ ಕೊಡ್ಬೇಕು ಅವ 5-6 ಎಕರೆ ಹೊಲ? 5-6 ಎಕರೆ ಹೊಲ ಎಲ್ಲೇ, 2 ಊದಿನ ಕಡ್ಡಿ ಎಲ್ಲಿ ಅಂತ ಗೊತ್ತಾಗೋದಿಲ್ಲ ಅವನಿಗೆ, ದೇವ್ರಿಗೆ ಇಷ್ಟು ಗೊತ್ತಾಗೋದಿಲ್ಲ. ಹೋಗಲಿ, ನಮಗಾಗರೆ ಕೇಳ್ಕೊಂಡ್ರೆ ಕೇಳ್ಕೊಂಡಿವಿ, ನಾವೊಂದು 2 ಊದಿನ ಕಡ್ಡಿ ಕೊಡೋದು, ಯಾರ್ದಾರ ಎಮ್ಮೆ ಆಕಳ ಚಲೋ ಹಿಂಡ್ತಿದ್ದಂದ್ರೆ ಅವ ಹಿಂಡ್ಲಾರ್ದಂಗೆ ಆಗ್ಬೇಕು ನೋಡು ಅಂತ. ಅವ ಎಲ್ಲ ಈ ಊರು ಉಸಾಬರಿ ಮಾಡಕ್ಕೆ ಅವನಿಗೆ ಕೆಲಸ ಇಲ್ಲ ಏನು ದೇವ್ರಿಗೆ ಅಂತ. ನಮ್ಮ ಹುಡುಗರು ಚಲೋ ಇದ್ದು, ನಮ್ಕಿಂತ ಹುಡುಗರು ಇನ್ನೊಬ್ಬರದ ಯಾರ್ದಾರೆ ಮನ್ಯಾಗಿನೂ ಅವ್ರು ಚಲೋ ಇದ್ದು ಹುಡುಗರು ಅಂದ್ರೆ ನೋಡಿ ನಮ್ಮ ಹುಡುಗರ್ಕಿಂತ ಅವು ಮುಂದೆ ಹೊಂಟಾವ, ಅತ್ರದ್ದು ಏನ್ರಿ ಆಗಿ ಕಡಿಮೆ ಆಗ್ಬೇಕಂತ ಈಗ ಅಮೋಘ ಸಿದ್ದೇಶ್ವರ ಕೇಳ್ಕೊಂಡು. ಅಮೋಘ ಸಿದ್ದೇಶ್ವರ ಏನು ಮಾಡ್ಬೇಕು ಪಾಪ? ಮೊದಲು ಅದಕ್ಕೆ ದೇವ್ರು ಎಲ್ಲರಿಗೂ ಭೇಟಿ ಆಗ್ತಿದ್ದಂತ. ಯಾರೇ ಕರೆದ್ರೆ ಬರ್ತಿದ್ದ, ಪ್ರಸಾದ ತೋತಿದ್ದ, ಮಾತಾಡ್ತಿದ್ದ. ಈಗೇನು ಈ ಕಲಿಯುಗದ ಮನುಷ್ಯರು ಬಂದ್ರಲ್ಲ, ಇವ್ರ ಮುಖಾನು ನೋಡೋದು ಬೇಡ ಅಂತ ಅಡವ್ಯಾಗ ಹೋಗಿ ಕೂತ್ಬಿಟ್ಟ.
ಗುಡ್ಡದಾಗ.
ಗುಡ್ಡದಾಗ ಹೋಗಿ ಕೂತಾನ. ಮತ್ತು ಕೊನೆಗೆ ಮಹಾಭಾರತದಲ್ಲಿ ಹೇಳ್ಯಾರ ಏನು ಅಂದ್ರೆ, ಈ ಕಲಿಯುಗ ಪ್ರಾರಂಭ ಆಯ್ತಲ್ಲ, 5000 ವರ್ಷ ಆಗೈತಿ ಈ ಕಲಿಯುಗ ಪ್ರಾರಂಭ ಆಗಿ. ಮೊದಲು ಕೃತಯುಗ ಇತ್ತು, ತ್ರೇತಾಯುಗ ಇತ್ತು, ದ್ವಾಪರ ಇತ್ತು, ಈಗ ಕಲಿಯುಗ ಬಂದೈತಿ. ರಾಮ ಆಗಿ ಹೋದ, ಪಾಂಡವರೆಲ್ಲ ಆಗಿ ಹೋದರು, ಕಲಿಯುಗ ಬಂದೈತಲ್ಲ. ಕಲಿ ಪ್ರಭಾವ ಭಾಳ ದುಷ್ಟ ಐತಿ. ಕಲಿ ಎಲ್ಲರಿಗೆ ಕಾಡ್ತಾನೆ, ಕಷ್ಟ ಕೊಡ್ತಾನೆ, ದುಃಖ ಐತಿ. ಇಂಥ ಕಲಿಯುಗದೊಳಗೆ ಹೆಂಗೆ ಬದುಕಬೇಕಪ್ಪ ಅಂತ ಕೇಳಿದರು.
ಪರೀಕ್ಷಿತ ಮಹಾರಾಜ. ಅವಾಗ ಕೊನೆಗೆ ಏನು ಹೇಳ್ಯಾರು ಅಂದ್ರೆ, ನಮಗೆ ಈ ಕಲಿಯ ಕೆಟ್ಟ ಪ್ರಭಾವ ಆಗಬಾರ್ದಾಗಿತ್ತಂದ್ರ 4 ಸಂಗತಿಯಿಂದ ದೂರ ಇರಬೇಕು ಅಂತ ಹೇಳ್ಯಾರ. ಯಾರು ಆ 4 ಸಂಗತಿಯಿಂದ ದೂರ ಇರ್ತಾರ ಅವ್ರಿಗೆ ಕಲಿಯದ ಪರಿಣಾಮ, ಕಲಿಕೆಯ ಪ್ರಭಾವ ಆಗೋದಿಲ್ಲ ಅಂತ ಹೇಳ್ತಾರೆ. ಅವು ಯಾವ್ಯಾವಪ್ಪ 4? ಮೊದಲನೇದೇ ಕೊಟ್ಟಾರ ಕುಡಿಯುವುದು. ಹಾಲು ಕುಡಿಯೋದು, ನೀರು ಕುಡಿಯೋದಲ್ಲ, ಶೆರೆ ಕುಡಿಯುವುದು. ಯಾರು ಶೆರೆ ಕುಡಿತಾರ ಒಂದು. ಎರಡನೇದು ಯಾರ ಈ ಪಗಡಿ ಆಡೋದಂತ ಅವ್ರು ಬರ್ದಾರ. ಅದ್ರಾಗ ಈಗಿನವರೆಲ್ಲ ಇವೇನೇನು ಆಟಗಳು ಬಂದಾವಲ್ಲ, ಅನೇಕ ಆಟಗಳದಾವಂತ ಈಗ ಎಲ್ಲರೂ ಇಸ್ಪೀಟ್ ಆಡ್ಕೋತ ಗಿಡದ ತಂದು ಕೂತಿರ್ತಾರ. ದೇವಸ್ಥಾನ ಎಲ್ಲ ಅವೇ ಮಾಡ್ಕೊಂಡು ಬಿಟ್ಟಾರ, ಆ ಆಟ ಆಡೋದು. ಮೂರನೇದು ಪ್ರಾಣಿ ಹತ್ಯೆ ಮಾಡಿ ಪ್ರಾಣಿಯನ್ನ ಆಹಾರನ್ನಾಗಿ ಸ್ವೀಕರಿಸುವುದು, ಅದೊಂದು ವರ್ಜ್ಯ. ಮದ್ಯ, ಮಾಂಸ, ಮದಿರ ಮತ್ತು ಪರಸ್ತ್ರೀ. ಪರಸ್ತ್ರೀಯನ್ನ ಹೆಣ್ಮಗಳ ಕಡೆ ಕೆಟ್ಟ ದೃಷ್ಟಿಯಿಂದ ಯಾರು ನೋಡ್ತಾರ, ಈ 4 ಸಂಗತಿಯಿಂದ ಯಾವ ಮನುಷ್ಯ ಕೂಡಿರ್ತಾನ ಅವನಿಗೆ ಕಲ್ಕಿ ಪ್ರಭಾವ ಆಗ್ತೈತಿ. ಉಳ್ದಾನವ್ರಿಗೆ ಸತ್ಯಯುಗದಾಗ ಇದ್ದಂಗೆ ಇರ್ತಾರೆ ಈ 4 ಬಿಟ್ರಂದ್ರ ಅಂತ ಹೇಳ್ಯಾರ. ಇದು ಸ್ಪಷ್ಟ. ಈಗ ನೋಡ್ರಿ, ಒಂದೇ ಉದಾಹರಣೆ ನಾವು ನೋಡೋದು. ತ್ರೇತಾಯುಗದಲ್ಲಿ ಏನು ಹೇಳ್ತಿದ್ರಪ್ಪ, ತಂದೆಗೆ ಮಕ್ಕಳು ಗೌರವ ಕೊಡಬೇಕು ಅಂತ ಹೇಳ್ತಿದ್ರು. ಇದು ತ್ರೇತಾಯುಗ. ಇನ್ನು ಇದು ಕಲಿಯುಗ ಯಾವಾಗ ಆಗ್ತೈತಿ ಅಂದ್ರೆ, ತಂದೆಗೆ ಮಕ್ಕಳು ಗೌರವ ಕೊಡ್ಲಿಲ್ಲ ಅಂದ್ರೆ ಕಲಿಯುಗ ಆರಂಭ ಆಗೈತಿ ಅಂತ ತಿಳ್ಕೊಳ್ಬೇಕು. ಇದು ಯಾವಾಗ ಬರ್ತೈತಿ ಅಂದ್ರೆ, ಕುಡಿದ್ರಂದ್ರ, ಮಕ್ಕಳು ಕುಡುಕರಿದ್ರು ಅಂದ್ರ, ವ್ಯಭಿಚಾರಿಗಳಿದ್ರು ಅಂದ್ರ, ತಿನ್ನಬಾರ್ದು ತಿಂತಿದ್ರಂದ್ರ ಅವಾಗ ತಂದೆಗೆ ಗೌರವ ಕೊಡ್ಬೇಕಂತ ಅನಿಸೋದಿಲ್ಲ ಅವ್ರಿಗೆ, ಅಲ್ಲಿ ಕಲಿಯುಗ ಶುರು ಆಗೈತಿ ಅಂತ ಅದರ ಅರ್ಥ. ನಿಷೇಧಾಗಿ ಯಾರ ತಂದೆ ಯಾರ ತಾಯಿ ಅವಾಗ ಏನು ಗೊತ್ತಾಗೋದಿಲ್ಲ. ಅದಕ್ಕೆ ಅವ್ರಿಗೆ 4 ಸಂಗತಿಗಳಿಂದ ದೂರ ಇರಪ್ಪ ಅಂತ ಹೇಳ್ಯಾರ. ಇದು ಎಲ್ಲ ಆಗ್ಲಿಕ್ಕೆ ಏನು ಅಂತಂದ್ರೆ, ಅನೇಕ ಜನ ಮಹಾಪುರುಷರು ಹಿಂದೂ ಆಗಿ ಹೋಗ್ಯಾರ, ಇವತ್ತೂ ಇರ್ತಾರ, ಮುಂದೂ ಬರ್ತಾರ. ಅವರು ಕಷ್ಟಪಟ್ಟು ಸಮಾಜದಲ್ಲಿ ಒಳ್ಳೆತನ ಬರಬೇಕು ಅಂತ ಪ್ರಯತ್ನ ಮಾಡ್ತಿರ್ತಾರೆ. ಅವ್ರಿಗೂನು ಎಷ್ಟೋ ಜನ ಟೀಕೆ ಟಿಪ್ಪಣಿ ಮಾಡ್ತಿರ್ತಾರ, ಎಲ್ಲ ಇರ್ತದ. ಅದ್ರ ಮಧ್ಯದಲ್ಲಿ ಅವರು ಒಳ್ಳೆಯದನ್ನು ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಅದಕ್ಕಾಗಿ ಸಿದ್ದೇಶ್ವರಪ್ಪಗಳವರು ಬಹಳ ಅದ್ಭುತವಾದಂಥ ಜೀವನವನ್ನು ಸಾಗಿಸಿ ಹೋದರು. ಅವ್ರ ದೇಹ ಬಿಟ್ಟ ದಿವಸ ನಾವೆಲ್ಲ ಮಹಾರಾಜರದ ನಾವೆಲ್ಲರೂ ಇಲ್ಲಿದ್ದವ್ರು ಹಿರಿಯರು ಬಂದಿರಬೇಕು. 30-40 ಲಕ್ಷ ಜನ ಸೇರಿದ್ರು ನೋಡ್ರಿ. ಅವರು ದೇಹ ಬಿಟ್ಟಾಗ ಇಡೀ ವಿಜಯಪುರ ಎಲ್ಲ ಜನರಿಂದನೇ ತುಂಬಿ ಹೋಗಿತ್ತು.
ಅವರೇನು ಯಾರಿಗೂ ಬಾ ಅಂತ ಕರೆದಿಲ್ಲ ಅವಾಗ, ಆದ್ರೆ ಅವ್ರ ಶಕ್ತಿ ಕರೆಸ್ತದೆ. ಈಗಲೂ ಸಹಿತ ಅವ್ರು ಇಲ್ಲ ಅಂದ್ರೂ ಎಷ್ಟು ಭಕ್ತಿ ಅದ ಜನರಲ್ಲಿ. ಮತ್ತು ಮಹಾತ್ಮರಿಗೆ ಸಾವಿರುವುದಿಲ್ಲ. ಈಗ ಅಮೋಘ ಸಿದ್ದೇಶ್ವರರು ಎಂದೋ ಆಗಿ ಹೋಗ್ಯಾರ, ಈಗಲೂ ಸಹಿತ ನಾವು ಪೂಜಿಸ್ತೀವಿ. ತುಕಾರಾಮ್ ಮಹಾರಾಜರು ಎಂದೋ ಆಗಿ ಹೋಗ್ಯಾರ, ಈಗಲೂ ಸಹಿತ ಪೂಜೆ ಮಾಡ್ತೀವಿ. ಬಸವೇಶ್ವರರು 12ನೇ ಶತಮಾನದಾಗ ಆಗಿ ಹೋಗ್ಯಾರ, ಈಗಲೂ ಸಹಿತ ಪೂಜೆ ಮಾಡ್ತೀವಿ. ಇದು ಎದಕ್ಕೆ ಅಂತಂದ್ರೆ ಅವ್ರ ಮಹಾತ್ಮರು ಯಾವಾಗಲೂ ಇರ್ತಾರೆ. ಆದ್ದರಿಂದ ನಾವು ಅಪ್ಪಗಳಿಗೂ ಸಹಿತ ಭಕ್ತಿಯನ್ನು ಸಲ್ಲಿಸಿದ್ವಿ, ಗೌರವವನ್ನು ಸಲ್ಲಿಸಿದ್ವಿ. ಇನ್ನು ಇವತ್ತಿಂದಂತೂ ನಿಮ್ಮ ಊರಾಗ ಆಯ್ತು. ಈಗ 2ನೇ ತಾರೀಕು ವಿಜಯಪುರಕ್ಕೆ ಯಾರ್ಯಾರಿಗೆ ಸಾಧ್ಯ ಆಗ್ತದೆ ಅವ್ರು ವಿಜಯಪುರಕ್ಕೆ ಹೋಗಬೇಕು. ಅಲ್ಲಿ ಹೋಗೋಕ್ಕಾಗಲಿಲ್ಲ ಅಂತಂದ್ರೆ ಇಲ್ಲಿ ನಮ್ಮ ಬಾಲಗಾಂವ್ ಆಕಳವಾಡಿ ಮಧ್ಯದಲ್ಲಿರುವಂಥ ಆಶ್ರಮದಲ್ಲ, ಕಾತ್ರಾಳ ಬಾಲಗಾಂವ್ ಮಧ್ಯದಲ್ಲಿ, ಅಲ್ಲಿ ಅಪ್ಪಗಳು 3 ತಿಂಗಳು 10 ದಿವಸ ಇದ್ದರು 2020ರಲ್ಲಿ. ಅವರು ಅಲ್ಲಿ ಕೊನೆ ವಯಸ್ಸಿನಲ್ಲಿ ಇರಬೇಕಂತೆ ಸುಮಾರು 100-150 ಎಕರೆ ಜಮೀನು ಮಾಡಿ ಆಶ್ರಮ ದೊಡ್ಡ ಬಿಲ್ಡಿಂಗ್ ಮಾಡಿ ಅಲ್ಲೆಲ್ಲ ಒಂದು ಆಶ್ರಮವನ್ನು ಮಾಡ್ಯಾರ. ಅಲ್ಲಿ ಕೊನೆಗೆ ಇರ್ಬೇಕಂತ ಮಾಡಿದ್ರಲ್ಲ ಅವರು ಮತ್ತೆ ಯಾಕೆ ವಿಜಯಪುರದಾಗ ದೇಹ ಬಿಟ್ರು ಅಂತ ನೀವು ಕೇಳ್ಬೋದು. ಅವ್ರದ್ದೇನು ಒಂದು ಸ್ವಭಾವ ಇತ್ತು ಅಂದ್ರೆ ಇನ್ನೊಬ್ಬರಿಗೆ ಅವರು ಅವಲಂಬನೆ ಆಗ್ತಿದ್ದಿಲ್ಲ. ಅವ್ರು ಕೊನೆಗೆ ಇರ್ಬೇಕಂತ ಅಲ್ಲಿ ಮಾಡಿದ್ರು. ಆದರೆ ಯಾವಾಗ ಅವ್ರ ದೇಹ ಶಿಥಿಲ ಆಯ್ತಲ್ಲ, ಇನ್ನು ಇದನ್ನು ದೇಹವನ್ನು ಬಹಳ ಇಟ್ಕೊಳ್ಳೋದು ಬೇಡ ಅಂತ ಹೇಳಿ ಇಚ್ಛಾಮರಣಿಗಳಾಗೇನ ಅವ್ರ ದೇಹವನ್ನು ಬಿಟ್ಟರು. ಅದು ವೈಕುಂಠ ಏಕಾದಶಿ ದಿವಸ ದೇಹ ಬಿಟ್ಟರು. ಆ ವೈಕುಂಠ ಏಕಾದಶಿ ನಾವಿಲ್ಲಿ ತಿಥಿ ಪ್ರಕಾರ ಜನವರಿ 10ನೇ ತಾರೀಕು ಕಾರ್ಯಕ್ರಮ ಮಾಡ್ತೀವಿ. ನೀವು ಮಹಾರಾಜರು, ಸುಜಾತಾ ಮೇಡಮ್ ಅವರು ಮತ್ತು ನಮ್ಮ ರಂಗಟೆ ಸಾವ್ಕಾರು, ಉಳಿದವರೆಲ್ಲರೂ ಕೋಣಬಾಗಿ ಅವರು ಎಲ್ಲರೂ ಬರೋದು. ಅವ್ರ ಸಾವ್ಕಾರ ಹೇಳುವಾಗ ಹೇಳ್ತಿದ್ರು, ಈಗ ಎಲ್ಲರೂ ಬಾ ಅಂದರೆ ಯಾರೂ ಬರೋದಿಲ್ಲ, ಎಲ್ಲ ಇಷ್ಟು ನೀವು ಬಂದರೆ ಅಂದ್ರೆ ಇದೇ ದೊಡ್ಡದು ಅಂತ. ಮತ್ತು ನೀವು ಮಾಡೋರು ಏನು ಹೇಳ್ರಿ, ಮನ್ಯಾಗ ಕೂತ್ಕೊಂಡು ಬರೀ ನಾವು ಈಗಿನವ್ರು ಏನಂತಾರ, ಒಂದೊಂದು ಊರಾಗ ಹೇಳ್ತಿರ್ತಾರೆ, ಈಗ 500-600 ರೂಪಾಯಿ ಪಗಾರ ರೀ, ಎಲ್ಲ ಹೆಣ್ಮಕ್ಳಿಗೆ ಕೆಲಸ, ಗಂಡಾಳಿಗೆ ಕೆಲಸ, ಮತ್ತು ಇವರೆಲ್ಲ ಬರೀ ರೊಕ್ಕ ತೊಗೊಂಡಾಗ ಜೀವನ ಸಾಗ್ಸಕ್ಕೆ ಆಗ್ತತೇನು? ಸಂಬಂಧ ಅಂದ್ರೆ ಏನು, ಭಕ್ತಿ ಅಂದ್ರೆ ಏನು, ಊರಿನಲ್ಲಿ ಒಂದು ಸಂಸ್ಕೃತಿ ಅಂದ್ರೆ ಏನು? ಇದಕ್ಕೆ 500 ಅಲ್ಲ, ನಾವು 1 ಲಕ್ಷ ರೂಪಾಯಿ ಬೆಲೆ ಕೊಟ್ಟರು ಇದಕ್ಕೆ ಬೆಲೆ ಬರಂಗಿಲ್ಲ, ಇದು ಬರುದಿಲ್ಲ. ಬರೇ ನೀವು ರೊಕ್ಕ ಅಂತ ಇಟ್ಕೊಂಡ್ರೆ ನೀವು ಎಲ್ಲ ಬರೇ ರೊಕ್ಕದಿಂದನೇ ನೋಡೋದು, ರೊಕ್ಕದಿಂದನೇ ನೋಡೋದು, ಅದಕ್ಕೇನು ಜೀವನ ಅಂತಾರೆ ಏನದಕ್ಕೆ? ನಮಗೆ ಯಾವಾಗ ಸಂತೋಷ ಆಗ್ತೈತಿ? ಸ್ವಲ್ಪ ಎಲ್ಲರೂ ಕೂಡಿ ಮಾಡಿ ಉಣ್ಬೇಕು, ತಿನ್ಬೇಕು, ಸಂತೋಷ ಪಡ್ಬೇಕು, ಅದು ಜೀವನ. 10 ಹಂಡ್ರೆ ದುಡಿದೈತಿ ದುಡಿದೈತಿ ಗಳಿಸೋದು, ಬರೇ ರೊಕ್ಕ ಬರೇ ರೊಕ್ಕ ಅನ್ಕೋತ ಕೂತಂದ್ರೆ ಏನದ್ರ ಅರ್ಥ?
ಅವೇನೋ ಒಬ್ಬ ವ್ಯಾಪಾರಿ ಇದ್ದಂತ, ಜೀವನದ ತುಂಬ ಬರೀ ವ್ಯಾಪಾರ ಮಾಡಿದ್ದ, ಗಳಿಸೋದೇ ಗಳಿಸೋದು, ಗಳಿಸೋದೇ ಗಳಿಸೋದು ಎಲ್ಲ ಮಾಡಿದ್ದ. ಈಗ ಅವನಿಗೆ ಸಾವು ಸಮೀಪ ಬಂದಿತ್ತು. ಹಾಸಿಗೆ ಮೇಲೆ ಮಲಗಿದ್ದ, ಇನ್ನೇನು ಪ್ರಾಣ ಬಿಡಬೇಕು. ಆ ಸಮಯಕ್ಕೆ ಹೆಂಡತಿಗೆ ಕೇಳಿದ, ದೊಡ್ಡ ಮಗ ಎಲ್ಲಿದಾನು ಅಂತಂದ. ಅವಾಗ ಆಕೆ ಹೆಂಡತಿ ಹೇಳಿದ್ರು, ಇಲ್ಲೇ ಅದ ನಿಂತ ನೋಡ್ರಿ ಇಲ್ಲೇ ಅಂದ. ನಡುವಿನವ ಎಲ್ಲಿ ಅದಾನ ಅಂತ ಕೇಳಿದ, ಅವನು ಇಲ್ಲೇ ಅದಾನ ನೋಡ್ರಿ ಅಂತ. ಸಣ್ಣವ ಎಲ್ಲಿ ಅದಾನ ಅಂತ ಕೇಳಿ, ಮೂರು ಮಂದಿ ಮಕ್ಕಳು ಅವ್ರಿಗೆ, ಮೂರು ಮಂದಿ ಇಲ್ಲೇ ಅದಾರು ಅಂತಂದಳು ಹೆಂಡತಿ. ಅವ ವ್ಯಾಪಾರಿ ಅಂದ, ಮೂರು ಮಂದಿ ಇಲ್ಲೇ ಇದ್ರೆ ಅಂಗಡಿ ಕಡೆ ನೋಡ್ಕೊಳ್ಳೋರು ಯಾರು ಅಂತ ಅಂದ. ಅವಾಗ ಹೆಂಡತಿಗೆ ಸಿಟ್ಟು ಬಂತು. ಹೆಂಡತಿಗೆ ಸಿಟ್ಟು ಬಂತು, ಏನು ಹುಚ್ಚದದಿ, ಹೊಂಟದೀಗ ಹೋಗೋ ಕಾಲ ಬಂದತಿ, ಈಗಲೂ ಸಹಿತ ಅಂಗಡಿನ ಜೀವನ ಇರೋ ತನಕ ಬರೀ ಅಂಗಡಿದ ಚಿಂತೆ ಮಾಡಿದಿ, ಈಗಲೇ ತನಗ ಕಣ್ಣು ಮುಚ್ಚಿ ಹೋಗಬಾರ್ದು ಅಂತ ಹೆಂಡತಿಗೆ ಹೇಳ. ಏನು ಮಾಡ್ತೀರಿ, ಹಿಂಗಾಗ್ತದ ನಾಳೆ ನಿಮ್ಮದು. ಆದ್ರೆ ನೀವೇನು ಹಂಗೇನಲ್ಲ, ಕ್ವಾನಬಾಗಿ ಅವರು ಅಷ್ಟ್ರಾಗ ಮಸ್ತ್ ಪೈಕಿ ದುಡಿದು ಎಷ್ಟು ಇರ್ತದ ಅಷ್ಟು ಬಜಿ ಹೋಳಿಗೆ ಉಂಡು ಮಾಡಿ ಮಜಾದಾಗಿರೋರು. ಅವ್ರಿಗಟ್ಟು ಕೊಟ್ಟು ನೀವಟ್ಟು ತೊಗೊಂಡು ಜೀವನ ಅಂದರೆ ಹಬ್ಬ ಮಾಡೋದು, ಎಲ್ಲೇನು ಹೊತ್ಕೊಂಡು ಹೋಗೋದಿಲ್ಲ, ಕೊನೆಗೆ ಮತ್ತೆಲ್ಲ ಬಿಟ್ಟೇ ಹೋಗೋದಲ್ಲ. ಇದ್ರಾಗ ಮಜಾದಾಗಿರ್ಬೇಕು. ಭಾಳ ಚಿಂತೆ ಮಾಡಿ ಗಂಟು ಮುಖ ಹಾಕ್ಕೊಂಡು ಏನು ನನ್ನ ಜೀವನ ಹೆಂಗೆ ಆಗ್ತೈತಿ, ಮುಂದಿಂದ ಹೆಂಗೆ ಆಗ್ತೈತಿ, ಹಿಂದಿಂದ ಹೆಂಗೆ ಆಗ್ತೈತಿ, ಇದನ್ನೆಲ್ಲ ವಿಚಾರ ಮಾಡ್ಕೋತ ಕೂತ್ರೆ ಜೀವನ ನಡೀತದೆ ಏನು? ಆಗಂಗಿಲ್ಲ. ಅದಕ್ಕೆ ಅವ್ರ ಅಪ್ಪಗಳು ಏನೂ ಮಾಡಲಿಲ್ಲ. ಅವರು ಮುಂದಿನ ಸಮಾಧಿನೂ ಮಾಡೋದು ಬೇಡ ಅಂತ ಹೇಳಿ ಅಗ್ನಿ ಸಂಸ್ಕಾರ ಮಾಡಿ ಸಮುದ್ರದಾಗ ಹಾಕಿ ಬರ್ರಿಪ್ಪ ಅಂತ ಹೇಳಿದ್ರು. ಯಾವ ಉಸಾಬರನು ಬೇಡ, ಮುಂದಿಂದೂ ಬೇಡ, ಹಿಂದಿಂದು ಬೇಡ ಅಂತ. ಅದಕ್ಕಾಗಿ ಅಂಥ ಮಹಾಪುರುಷರಿಗೆ ನಾವು ನಮನಗಳನ್ನು ಸಲ್ಲಿಸಿದ್ವಿ. ನಿಮಗೆಲ್ಲರಿಗೂ ಅವರ ಆಶೀರ್ವಾದ ಇರಲಿ ಅಂತ ಹೇಳಿ ನಾನು ಆಶಿಸ್ತೇನೆ. ಮುಂದಿನ ವರ್ಷ ನಾವು ಗುರು ಉತ್ಸವ ಇಲ್ಲಿ ಮಾಡೋದ್ರೊಳಗಾಗಿ ನಿಮ್ಮದೆಲ್ಲ ಇಲ್ಲಿ ಊರಾಗ ಆಶ್ರಮ ತಯಾರಾಗಿರ್ಬೇಕು. ಯಾರ್ಯಾರೆಲ್ಲರೂ ನಿಮ್ಮ ಗಂಡ್ರಿಗೆ ಗೊತ್ತಾಗ್ಲಾರ್ದಂಗೆ ಹಣ ಸಂಗ್ರಹ ಮಾಡಿರಿ, ಎಲ್ಲ ಮಹಾರಾಜರು ತಂದು ಕೊಡ್ತಾರೆ. ಅಲ್ಲಿ ಯಾರ್ಯಾರು ಕಂಪೌಂಡ್ ಮಾಡಿಸೋದು, ಗಿಡ ಹಾಕೋದು, ನಮ್ಮದೊಂದು ಬಾಗಲ್ರಿ, ನಮ್ಮದೊಂದು ಕಿಡಿಕ್ರಿ, ಎಲ್ಲರೂ ಕೂಡಿ ಮಾಡೋದು. ಅವ್ರಿಗೆ ಮಹಾರಾಜರಿಗೆ ಅಂತಲ್ಲ, ಅದು ನಮಗೆ ಎಲ್ಲರಿಗೂ ಅಂತ ಮಾಡೋದು. ಹಾಗೆ ನಿಮ್ಮದೊಂದು ಎಲ್ಲ ಅಲ್ಲಿ ಆಶ್ರಮ ತಯಾರಾಗಬೇಕು. ಮತ್ತು ಅಲ್ಲಿ ವಿಜಯಪುರದಲ್ಲಿ ಕಾರ್ಯಕ್ರಮಕ್ಕೆ ಬರ್ರಿ, ಇಲ್ಲಿ ಆಶ್ರಮಕ್ಕೂ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ನಿಮಗೆ ಏನೇನು ಸಾಧ್ಯ ಅಲ್ಲೆಲ್ಲ ಜಪಯೋಗ ನಡೀತದ. ಬೆಳಗ್ಗೆ 10ನೇ ತಾರೀಕು ಇಲ್ಲಿ ಆಶ್ರಮದಲ್ಲಿ 6 ಗಂಟೆಗೆ ಜಪ ಇರ್ತದೆ, 6ರಿಂದ 7 ತನಕ. ಅದು ಮಲ್ಲಿಕಾರ್ಜುನ ಅಪ್ಪಗಳಿಗೂ ಭಾಳ ಹಿಡಿಸ್ತಿತ್ತು. ಅವ್ರು 3-3 ತಾಸು ಜಪ ಮಾಡ್ತಿದ್ರು, 3-3 ತಾಸು.
ಅದಕ್ಕೆ ನಾವೀಗ ಕೋಟಿ ಜಪ ಅಂತ ಅದ ಇಟ್ಕೊಂಡಿರೋದು, ಒಂದು 10,000 ಜನ ಕೂಡಿಕೊಂಡು ಒಂದು ತಾಸು ಜಪ ಹೇಳಿದ್ರೆ 1 ಕೋಟಿ ಜಪ ಆಗ್ತದೆ. ಅದಕ್ಕೆ ಎಲ್ಲ ಭಾಗದಿಂದ ಜನ ಬರ್ತಾರೆ, ಎಷ್ಟು ಜನ ಬರ್ತಾರೆ ಲೆಕ್ಕನೇ ಇಲ್ಲ ಅದಕ್ಕೆ. ಅಷ್ಟು ಅಪ್ಪಗಳು ಭಕ್ತರದಾರ. ಆ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಬೇಕು. ಮತ್ತು ನಿಮ್ಮದು ಸಣ್ಣ ಗ್ರಾಮ ಇದ್ರೂ ನಿಮ್ಮದು ಸ್ವರ್ಗದಾಗಿದ್ದಂಗೆ ನೀವು ಇರಬೇಕು. ಎಲ್ಲದರಿ ಸ್ವರ್ಗಕ್ಕೆ ಬರ್ತೀರೇನ್ರಿ ಕ್ವಾನ್ಬಾಗ್ಯಾರ ಅಂತ ಯಾರೇ ಕೇಳಿದ್ರೆ, ಈಗ ಇಲ್ಲೇ ಸ್ವರ್ಗದಾಗ ಅದೇವ್ರಿ, ಬರೋದು ಬ್ಯಾಡ್ರಿ ಅಂತ ಹೇಳ್ಬೇಕು. ಆಕೆ ಒಬ್ಬಾಕೆ ರಾಬಿಯಾ ಅಂತ ಸಂತಳಿದ್ದಳು. ಒಂದು ದಿವಸ ಕೈಯಾಗ ಒಂದು ಡ್ಯೂಟಿಗೆ ತೊಗೊಂಡು ಒಂದು ಕಡೆ ಕೊಡ ತೊಗೊಂಡು ದಾರಿ ಹಿಡಿದು ಹೊರಟಿದ್ದಳು. ಎದುರುಗಡೆ ಬಂದು ಒಬ್ಬ ಮನುಷ್ಯ ಕೇಳಿದ, ಏನ್ರಿ ಹಿಂಗೆ ಹೊಂಟ್ರಲ್ಲ, ಕೈಯಾಗ ಬೆಂಕಿ ಕೆಂಡ ಹಿಡ್ಕೊಂಡು ಡ್ಯೂಟಿಗೆ ಹಿಡ್ಕೊಂಡು ಇನ್ನೊಂದು ಕೈಯಾಗ ಕೊಡ, ನೀರಿನ ಕೊಡ ಹಿಡ್ಕೊಂಡು ಹೊಂಟ್ರಿ, ಎಲ್ಲಿ ಹೊಂಟ್ರಿ ಅಂತ ಕೇಳಿದ. ಅವಾಗ ಹೆಣ್ಮಗಳು ಏನು ಹೇಳಿದಳು ಅಂದ್ರೆ, ಎಲ್ಲೋ ಆಕಾಶದೊಳಗೆ ಮನುಷ್ಯ ಸ್ವರ್ಗ ಐತಿ ಅಂತ ತಿಳ್ಕೊಂಡಾನ, ಈ ಭೂಮಿ ಮೇಲೆ ಅವ್ನು ಚಂದ ಬದುಕವಲ್ಲ, ಸ್ವರ್ಗ ಐತಿ ಅಂತ ಅಲ್ಲಿ ಹೋಗ್ಬೇಕಂತ ಇಟ್ಕೊಂಡಾನ, ಆ ಸ್ವರ್ಗಕ್ಕೆ ಬೆಂಕಿ ಹಚ್ಚಾಕ್ ಹೊಂಟಾನ ಈ ಕೆಂಡ ತಗೊಂಡ. ಆನಂತರ ಮತ್ತಿದೇನು ನೀರಿನ ಕೊಡ ತೊಗೊಂಡು ಹೊಂಟ್ರಲ್ಲ ಇದೇನು ಅಂತ, ಎಲ್ಲೋ ಒಂದು ಕಡೆ ನರಕ ಐತಿ ಅಂತ ತಿಳ್ಕೊಂಡಾನ, ಆ ನರಕದಾಗ ಬೆಂಕಿ ಐತಿ ಅಂತ ಇಟ್ಕೊಂಡಾನ, ತ್ರಾಸ ಆಗ್ತೈತಿ ಅಂತ ಇವನೇ ತಿಳ್ಕೊಂಡಾನ, ಆ ಬೆಂಕಿ ಆರ್ಸಕ್ಕೆ ಈ ನೀರಿನ ಕೊಡ ತೊಗೊಂಡು ಹೊಂಟಾನ. ಎಲ್ಲಿ ತಾಯಿ ತಂದೆ ಬಂಧು ಬಳಗ ಇರ್ತಾರ, ಸೂರ್ಯೋದಯ ಇರ್ತದ, ಹಚ್ಚ ಹಸಿರಾದಂಥ ನಿಸರ್ಗ ಅದ, ಹಾಲ ಹೈನ ಮಸ್ತ ಪೈಕಿ ದುಡಿದು ಉಂಡು ಮಾಡಿ ಸ್ವರ್ಗದಂಗೆ ಜೀವನ ಸಾಗಿಸಲಾರ್ದಂಥ ಮನುಷ್ಯ ಸತ್ತ ಬಳಕ ಸ್ವರ್ಗಕ್ಕೆ ಹೋಗ್ತಾನಂತ. ಎಲ್ಲಿ ಹೋಗ್ಬೇಕಿವ? ಇದ್ದಾಗನೇ ಸ್ವರ್ಗ ಅನುಭವಿಸಲಿಲ್ಲ, ಇನ್ನು ಸತ್ತ ಬಳಕ ಹೆಂಗೆ ಹೋಗವ ಹೇಳ್ರಿ ನೋಡ. ಅದಕ್ಕಾಗಿ ಹಂಗೆ ಆಗಂಗಿಲ್ಲ. ನಾವೆಲ್ಲ ಸ್ವರ್ಗದ ಜೀವನ ಸಾಗಿಸ್ಬೇಕಾಗಿತ್ತಂದ್ರೆ ನಿಮ್ಮ ಊರಾಗ ಒಂದು ಚಲೋ ಅಂತ ಆಶ್ರಮ ಆಗ್ಬೇಕು. ಕ್ವಾಣಬಾಯಿ ಕೊಂತೆವನ್ ಬಬಲಾದಿ, ಅದು ಕೊಂತೆವನಿಂದ ಪ್ರಸಿದ್ಧ ಆಗ್ಯದ. ಈಗ ನಮ್ಮದು ಕ್ವಾಣಬಾಯಿ ಒಂದು ಆಶ್ರಮದಿಂದ ಪ್ರಸಿದ್ಧಿಯನ್ನು ಪಡಿಬೇಕು. ಅದಕ್ಕೆ ಏನು ಸಾಧ್ಯ, ಏನು ಪ್ರಯತ್ನ ಮಾಡ್ಯಾರ ಆಗ್ತೈತಿ ಅಂದ್ರೆ, ನೀವೇನು ಹೆಣ್ಮಕ್ಳು ಮುಂದೆ ಕೂತವ್ರದರಿ, ನೀವು ಮನಸ್ಸು ಮಾಡಿದ್ರಿಪ್ಪ ಅಂದ್ರೆ ಮುಂದಿನ ವರ್ಷನೇ ನಮ್ಮ ಆಶ್ರಮ ತಯಾರಾಗ್ತದೆ. ಯಾಕಂದ್ರೆ ನಾವು ಇವ್ರಿಗೆ ಹೇಳಿದ್ವಿ ಅಂದ್ರೆ ಅವ್ರು ಮತ್ತೆ ನಿಮ್ಮ ಪರ್ಮಿಷನ್ ಕೇಳ್ಕೊಂಡು ನಮಗೆ ಹ್ಞೂ ಅನ್ಬೇಕು. ಇದು ದೊಡ್ಡ ಸಮಸ್ಯೆ ಅದ. ನಾವಿಂಗೆ ಡೈರೆಕ್ಟಾಗಿ ಹೆಣ್ಮಕ್ಳಿಗೆ ಹೇಳಿಬಿಡ್ತೀವಲ್ಲ, ಯಾರ್ದು ಪರ್ಮಿಷನ್ ಕೇಳೋದಿಲ್ಲ ಅವರು, ಅವರೇ ಡೈರೆಕ್ಟ್ ನಿರ್ಣಯ ತೊಗೊಂಡ್ಬಿಡ್ತಾರೆ. ಇವ್ರಿಗೆ ಗಂಡಾಳಿಗೆ ಹೇಳಿದೇವು ಅಂದ್ರೆ ಇವರು ಇವತ್ತು ಹ್ಞೂ ಅಂತಾರ, ಮರುದಿವ್ಸ ಬಂದು ನಮಗೆ ಹೇಳ್ತಾರೆ. ಯಾಕೆ ಹೇಳ್ತಾರ? ಮೊದಲು ಕೇಳ್ಕೊಂಡು ಬರ್ತಾರೆ ಅಲ್ಲಿ. ಇವತ್ತು ದಾಸೋಹ ಮಾಡಿಸ್ರಿ ಸಾವ್ಕಾರ ಅಂತ ಹೇಳಿದೆ ಅಂದ್ರೆ ಆಗಲ್ರಪ್ಪ ಅಂತಾರ. ಅವತ್ತು ಸುಮ್ಮ ಇರ್ತಾರೆ, ಮರುದಿವ್ಸ ಕೇಳ್ಕೊಂಡು ಬರ್ತಾರೆ, ಆಯ್ತು ರೀ ಮಾಡಿಸೋದಂತ ಮಾಡೇವ್ ನೋಡ್ರಿ ಅಂತಾರೆ. ಏನ್ರಿ ಮತ್ತೆ ನಿನ್ನೆ ಹೇಳಿಲ್ಲ ಇವತ್ತು ಹೇಳಿದ್ರಲ್ಲ, ಮನೆಯವ್ರಿಗೆ ಅಟ್ಟು ಕೇಳ್ಬೇಕಲ್ಲ, ಅವ್ರದ್ದು ಪರ್ಮಿಷನ್ ಬೇಕಲ್ಲ. ನಿಮಗೆ ಹೇಳಿದಂದ್ರೆ ಯಾರ್ದು ಪರ್ಮಿಷನ್ ಇಲ್ಲ, ಹತ್ರನೂ ಹ್ಞೂ ಅನ್ನಿಸ್ತೀರಿ, ನೀವು ಮಾಡ್ತೀರಿ. ಕರ್ನಾಟಕದವ್ರು ಅದಕ್ಕೆ ಅವ್ರು ಸರ್ಕಾರ ತಂದ್ರು, ಅವರು ಹೆಣ್ಮಕ್ಳಿಗೆ ಕೊಟ್ಟು ಬಿಟ್ರು, ಅವರು ಓಟ್ ಹಾಕಿ.
ಅವರು ಓಟ್ ಹಾಕಿದ್ರು, ಇದ್ರೂ ಹಾಕಿಸಿದ್ರು, ಸರ್ಕಾರ ಬಂತವ್ರು. ಅವ್ರ ಅಗದಿ ಯೋಚನೆ ಮಾಡಿ ಮಾಡಿದ್ರು. ಅದಕ್ಕಾಗಿ ನೀವೆಲ್ಲ ಹೆಣ್ಮಕ್ಳು ಸಿದ್ಧ ಆಗಿ, ಮಹಾರಾಷ್ಟ್ರದಾಗ ಹಾಗೆ ಮಾಡ್ಯಾರ ಅಂತ ನಮ್ಮ ಸುಜಾತ ಅಮ್ಮ ಅವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲ ಹೆಣ್ಮಕ್ಳು ಬಹಳ ಶಕ್ತಿವಂತರು, ಧೈರ್ಯವಂತರು, ಭಕ್ತಿವಂತರು. ನೀವೆಲ್ಲರೂ ಮನಸ್ಸು ಮಾಡಿ ಅದನ್ನು ಮಾಡ್ರಿ ಅಂತ ಹೇಳಿ ಮಾಡೋಣ. ಸಣ್ಣ ಊರದ, ಎಷ್ಟು ಸಾಧ್ಯದ ಅಷ್ಟೇ. ನಿಮಗೆ ಕಷ್ಟಪಟ್ಟು ಮಾಡುವಂಗಿಲ್ಲ, ನಿಮಗೆಲ್ಲ ಅನುಕೂಲತೆ ಇದ್ದುಕೊಂಡು ಅದನ್ನು ಮಾಡೋದು. ನೀರದು ಎಲ್ಲ ಆಯಿತು ಅಂದ್ರೆ ನೀವೇ ಕುಡ್ತಾರೆ. ಕುಡ್ಲಿಕ್ಕೆ ಏನೋ ಒಂದು ಸ್ವಲ್ಪ ಜನರಿಗೆ ತೊಂದರೆ ಇರ್ತದೆ, ಅದಕ್ಕೆ ತೊಂದರೆ ಕಷ್ಟಪಡ್ತಾರೆ ವಿನಃ ಮತ್ತು ಬೇರೆ ಏನಿಲ್ಲ. ಎಲ್ಲ ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ರಿ. ನಾವು ದೊಡ್ಡ ದೊಡ್ಡ ಊರುಗಳಲ್ಲಿ ಮಾಡಿದ್ಕಿಂತ ಇವತ್ತು ಪಾನಬಾವಿಯಾಗ ಹೆಚ್ಚು ಸಂತೋಷ ಪಟ್ಟೆವು, ಸಮಾಧಾನ ಪಟ್ಟೆವು. ಏನು ಇವತ್ತು ಪ್ರಸಾದ ಏನು ಮಾಡ್ಸ್ಯಾರಿ ಮಹಾರಾಜ?
ಜಿಲೇಬಿ ಅನ್ನ ಸಾರು.
ಜಿಲೇಬಿ ಭಾರಿ ಐತಲ್ರಿ. ಜಿಲೇಬಿ ಮತ್ತು ಅನ್ನ ಸಾರು ಮಸ್ತ್ ಪೈಕಿ ಪ್ರಸಾದ ಅದ.
ಅನ್ನ.
ಎಲ್ಲರೂ ಶಿಸ್ತಾಗಿ ಇಲ್ಲೇ ನೆರಳಲ್ಲಿ ಕೂತು ಮಾಡಿ ಸಾವಕಾಶವಾಗಿ ಪ್ರಸಾದ ತಗೊಂಡು ಹೋಗ್ರಿ. ಮತ್ತು ಎಲ್ಲರಿಗೂ ಅಪ್ಪಗಳ ಆಶೀರ್ವಾದ ಇರಲಿ, ಅಮೋಘ ಸಿದ್ದೇಶ್ವರ ಆಶೀರ್ವಾದ ಇರಲಿ. ಎಲ್ಲರಿಗೂ ನಮಸ್ಕಾರ.